ಆಗಸ್ಟ್ ಎಂಟು ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬದ ದಿನ ಲಕ್ಷ್ಮೀ ಕಳಸಕ್ಕೆ ಯಾವ ವಸ್ತುಗಳನ್ನು ಹಾಕಬೇಕು, ಪೂಜೆಯಲ್ಲಿ ಯಾವ ಬಣ್ಣದ ಬಳೆಗಳನ್ನು ಮರೆತು ಮರೆತು ಕೂಡ ಬಳಸಬಾರದು, ಹಬ್ಬದಲ್ಲಿ ದೀಪ ಹಚ್ಚಿದ ಮೇಲೆ ಯಾವ ತಪ್ಪನ್ನು ಮಾಡಬಾರದು, ಮನೆಗೆ ಬಂದ ಮುತ್ತೈದೆಯರಿಗೆ ತಾಂಬೂಲ ನೀಡುವಾಗ ಯಾವ ಒಂದು ಕೆಲಸವನ್ನು ಮಾಡಬೇಕೆಂದು ನಾವು ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಬನ್ನಿ, ಮುನ್ನ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂತಹ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಪ್ರತಿ ವರ್ಷ ನಾವು ತಿಳಿಸಿದ ಹಾಗೆ ಕಳಸಕ್ಕೆ ಈ ಒಂದು ಮುಖ್ಯವಾದ ಲಕ್ಷ್ಮಿಗೆ ಪ್ರಿಯ ಪ್ರಿಯವಾಗುವ ವಸ್ತುಗಳನ್ನು ಹಾಕಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ಅದೆಷ್ಟೋ ಕುಟುಂಬಗಳು ಒಳಿತನ್ನು ಕಾಣ್ತಾ ಇದ್ದಾವೆ. ಮಹಾಲಕ್ಷ್ಮೀ ದೇವಿಯು ಮನೆಗೆ ಬಂದು ಶಾಶ್ವತವಾಗಿ ನೆಲೆಸಲು ಹಬ್ಬದ ದಿನ ಕೆಲವೊಂದಿಷ್ಟು ನಿಯಮಗಳನ್ನು ಪಾಲಿಸಬೇಕು. ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಒಂದು ಭವಿಷ್ಯೋತ್ತರ ಪುರಾಣದಲ್ಲಿ ತಿಳಿಸಿದ್ದಾರೆ. ಮತ್ತು ಚಾರುಮತಿ ದೇವಿಯ ಕನಸಿನಲ್ಲಿ ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿ ಅಮ್ಮನವರು ಕಾಣಿಸಿಕೊಂಡು ಶ್ರಾವಣ ಮಾಸದಲ್ಲಿ ಪೌರ್ಣಮಿಗೂ ಮುನ್ನ ಬರುವ ಶುಕ್ರವಾರದ ದಿನ ಯಾರು ನನ್ನನ್ನು ಪೂಜೆ ಮಾಡ್ತಾರೋ ಅವರಿಗೆ ಅವರು ಒಂದು ಕೇಳಿದಂತಹ ವರಗಳನ್ನು ನಾನು ನೀಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಚಾರುಮತಿ ದೇವಿಯು ಕೇಳಿಕೊಳ್ಳದೆ ಆಕೆಯ ಒಂದು ಸದಾಚಾರಗಳನ್ನು ನೋಡಿದಂತಹ ಮಹಾಲಕ್ಷ್ಮೀ ದೇವಿಯು ಕನಸಿನಲ್ಲಿ ಕಾಣಿಸಿಕೊಂಡು ಈ ಮಾತನ್ನು ಹೇಳಿದ ಮೇಲೆಯೇ ಚಾರುಮತಿಯು ಕೂಡ ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸಿ ಸಕಲ ಸಂಪ ಸಕಲ ಸಂಪತ್ತುಗಳನ್ನು ಹೊಂದಿದವಳು ಎಂದು ಪುರಾಣಗಳು ತಿಳಿಸುತ್ತವೆ. ಇನ್ನು ಕಳಸಕ್ಕೆ ಯಾವ ವಸ್ತುಗಳನ್ನು ಈ ದಿನ ಹಾಕಬೇಕು ಅಂತ ನೋಡೋದಾದರೆ, ಕಳಸಕ್ಕೆ ನೀರನ್ನು ಹಾಕಿ ಕೂರಿಸುವವರು ಕೂಡ ಒಂದು ವಿಚಾರವನ್ನು ನೆನಪಲ್ಲಿ ಇಟ್ಕೊಳ್ಬೇಕು. ನೀರಿನ ಒಳಗೆ ಕೊಳೆತು ಹೋಗುವಂತಹ ಪದಾರ್ಥಗಳನ್ನು ಹಾಕಬಾರದು. ಇನ್ನು ಎಷ್ಟೋ ಜನ ನಿಂಬೆಹಣ್ಣನ್ನು ಹಾಕಿರ್ತೀರಿ, ಯಾವುದೇ ಕಾರಣಕ್ಕೂ ಕೂಡ ನಿಂಬೆಹಣ್ಣನ್ನು ಕಳಸಕ್ಕೆ ಹಾಕಬಾರದು. ಗೋಡಂಬಿ, ಬಾದಾಮಿ ಕೂಡ ನೀರಿನ ಕಳಸದ ಒಳಗೆ ಹಾಳಾಗುತ್ತೆ. ನೀವು ಕಳಸಕ್ಕೆ ಅಕ್ಕಿ ಹಾಕುವುದಾದರೆ ಮಾತ್ರ ಬಾದಾಮಿ, ಗೋಡಂಬಿಯನ್ನು ಹಾಕಿಕೊಳ್ಬಹುದು. ಇನ್ನು ಕಳಸಕ್ಕೆ ಯಾವ ವಸ್ತುಗಳನ್ನು ಹಾಕಬೇಕು, ಯಾವ ಕಾರಣಕ್ಕೆ ಆ ವಸ್ತುಗಳನ್ನು ಹಾಕಬೇಕು ಅಂತ ಈಗ ತಿಳಿಯೋಣ. ಕಳಸಕ್ಕೆ ಆರು ಗೋಡಂಬಿ, ಆರು ಹಳದಿ ಬಣ್ಣದ ಕವಡೆಗಳು, ಆರು ಗೋಮಾತಿ ಚಕ್ರ, ಆರು ಒಂದು ಬಾದಾಮಿ, ಒಂದು ಬೆಳ್ಳಿಯ ನಾಣ್ಯ ಅಥವಾ ಬೆಳ್ಳಿ ಇಲ್ಲವೆಂದರೆ ಮನೆಯಲ್ಲಿ ಇರುವಂತಹ ಯಾವುದೇ ಚಿಕ್ಕ ಬೆಳ್ಳಿಯ ಆಭರಣ, ಆರು ಲವಂಗ ಮತ್ತು ಆರು ಕಮಲದ ಬೀಜಗಳು, ಒಂದು ಬಟ್ಟಲು ಅಡಿಕೆ ಮತ್ತು ಇದಷ್ಟೇ ಅಲ್ಲದೆ ನಿಮ್ಮ ಒಂದು ಬಳಿ ಇತ್ತು ಅನ್ನೋದಾದರೆ ನವರತ್ನದ ಉಂಗುರವನ್ನು ಹಾಕಿ, ಇಲ್ಲಾಂದರೆ ನಿಮ್ಮ ಬಳಿ ಇರುವ ಯಾವುದೇ ಚಿಕ್ಕ ಬಂಗಾರದ ವಸ್ತುವನ್ನು ಕಳಸಕ್ಕೆ ಹಾಕಬಹುದು. ಮನೆಯ ಒಂದು ಯಜಮಾನ ಬಳಸುವ ಉಂಗುರ ಆಗಿರಬಹುದು ಅಥವಾ ಮನೆಯ ಒಂದು ಯಜಮಾನಿ ಬಳಸುವಂತಹ ಉಂಗುರ ಆಗಿರಬಹುದು. ಚೆನ್ನಾಗಿ ನೀರಿನಲ್ಲಿ ತೊಳೆದು ಮತ್ತೊಮ್ಮೆ ಹಾಲಿನಲ್ಲಿ ತೊಳೆದು ಕೊನೆಯಲ್ಲಿ ಮತ್ತೊಂದು ಸಲ ನೀರಿನಿಂದ ತೊಳೆದು ನಂತರ ಕಳಸಕ್ಕೆ ಹಾಕಬೇಕು. ನಾವು ಬಳಸಿದ ಬಂಗಾರವನ್ನು ನೇರವಾಗಿ ಕಳಸಕ್ಕೆ ಹಾಕಬಾರದು. ಇದೆಲ್ಲ ವಸ್ತುಗಳ ಜೊತೆಗೆ ಲಾವಾಂಚದ ಬೇರನ್ನು ಕೂಡ ಹಾಕಿಕೊಳ್ಳಬಹುದು. ಇದರ ಜೊತೆಗೆ ಏಲಕ್ಕಿಯನ್ನು ಪುಡಿ ಮಾಡಿ ಕಳಸಕ್ಕೆ ಹಾಕಬಹುದು ಅಥವಾ ಏಲಕ್ಕಿಯನ್ನೇ ಹಾಕಬಹುದು. ಇವಿಷ್ಟು ವಸ್ತುಗಳ ಜೊತೆ ಸುಗಂಧ ದ್ರವ್ಯಗಳನ್ನು ಕೂಡ ಹಾಕಬೇಕು. ಇನ್ನು ಜಾವದ ಪೌಡರು ಅಥವಾ ಕಸ್ತೂರಿ ಅಂತ ಸಿಗುತ್ತೆ, ಅದನ್ನು ಕೂಡ. ಹಾಗೂ ಈಗ ತಿಳಿಸಿದ ಕೆಲವು ವಸ್ತುಗಳನ್ನು ಪೂಜಾ ಸಾಮಗ್ರಿಗಳು ಸಿಗುವ ಅಂಗಡಿಗಳಲ್ಲಿ, ಗಂಡಿಗೆ ಅಂಗಡಿಗಳಲ್ಲಿ ತಂದಿಟ್ಕೊಳ್ಬೇಕು. ಈ ಒಂದು ಎಲ್ಲ ವಸ್ತುಗಳು ಮಹಾಲಕ್ಷ್ಮಿ ಅಮ್ಮನವರಿಗೆ ಪ್ರಿಯವಾಗುವ ಮಂಗಳಕರ ವಸ್ತುಗಳಾಗಿವೆ. ಕಳಸಕ್ಕೆ ಈ ಒಂದು ವಸ್ತುಗಳನ್ನು ಹಾಕಬೇಕಾದ್ರೆ ಅಮ್ಮ ಮಹಾಲಕ್ಷ್ಮಿ, ವರಮಹಾಲಕ್ಷ್ಮಿ ಪ್ರತಿ ವರ್ಷ ಪೂಜಿಸುವಂತೆ ಈ ಒಂದು ವರ್ಷವೂ ಕೂಡ ನಿನ್ನ ಅನುಗ್ರಹಕ್ಕಾಗಿ ಇವತ್ತಿನ ದಿನ ಈ ಒಂದು ವಸ್ತುಗಳನ್ನು ನಾನು ಕಳಸಕ್ಕೆ ಹಾಕ್ತಾ ಇದ್ದೇನೆ. ನಮ್ಮ ಮನೆಗೆ ಸಕಲ ಸಂಪತ್ತುಗಳನ್ನು ನೀಡಿ ಮನೆಯವರಿಗೆಲ್ಲ ಆಯಸ್ಸು ಮತ್ತು ಆರೋಗ್ಯವನ್ನು ನೀಡಿ ಪ್ರತಿ ವರ್ಷದಂತೆ ಬಂದು ನಮ್ಮನ್ನೆಲ್ಲ ಅರಸು ಎಂದು ಬೇಡಿಕೊಳ್ಬೇಕು. ಇನ್ನು ತಿನ್ನುವ ಪದಾರ್ಥಗಳನ್ನು ಬಿಟ್ಟು ನೀವು ಮೊದಲ ಸಲ ಈ ವಸ್ತುಗಳನ್ನು ಕಳಸಕ್ಕೆ ಹಾಕ್ತಾ ಇದ್ದರೆ ಹೊಸದಾಗಿ ಈ ಒಂದು ವಸ್ತುಗಳನ್ನು ಮನೆಗೆ ತಂದು ದೇವಿಯನ್ನು ನೆನೆದು ಕಳಸಕ್ಕೆ ಈ ಒಂದು ವಸ್ತುಗಳನ್ನು ಹಾಕಬೇಕು. ಹಬ್ಬ ಮುಗಿದ ಮೇಲೆ ನೀವು ಎರಡು ದಿನಕ್ಕೂ ಮೂರು ದಿನಕ್ಕೂ ಕಳಸ ಒಂದು ಕದಲಿಸಿದ ಮೇಲೆ ಹಾಕಿದ ವಸ್ತುಗಳನ್ನು ಹಳದಿ ಬಣ್ಣದ ವಸ್ತ್ರಕ್ಕೆ ಕಟ್ಟಿ ದುಡ್ಡು ಇಡುವ ಜಾಗದಲ್ಲಿ ನೀವು ಎತ್ತಿಡಬೇಕು. ಕವಡೆಗಳಾಗಿರಬಹುದು, ಕಮಲದ ಬೀಜ ಮತ್ತು ಗೋಮತಿ ಚಕ್ರ ಇವುಗಳನ್ನು ಎತ್ತಿಟ್ಕೊಳ್ಳಿ. ಕಳಸಕ್ಕೆ ಹಾಕಿದ ಬಂಗಾರದ ಆಭರಣಗಳನ್ನು ಮತ್ತೆ ಧರಿಸಿಕೊಳ್ಬೇಕು. ಬೆಳ್ಳಿ ನಾಣ್ಯ ಹಾಕಿದರೆ ನೀವು ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡಬೇಕು. ಬನ್ನಿ, ಇನ್ನು ಬಾದಾಮಿ ಗೋಡಂಬಿಯನ್ನು ನೀರಿನ ಕಳಸಕ್ಕೆ ಹಾಕಿದರೆ ಮರಗಿಡಗಳ ಬುಡಕ್ಕೆ ಒಂದು ಹಾಕಿ ಇರುವೆಗಳು ತಿಂತವೆ. ಅಕ್ಕಿ ಹಾಕಿದ ಕಳಸಕ್ಕೆ ಹಾಕಿದರೆ ನೀವು ನೀವೇ ಅದನ್ನು ಸೇವಿಸಬಹುದು. ಇನ್ನು ವರಮಹಾಲಕ್ಷ್ಮಿ ಕಳಸಕ್ಕೆ ಐದು ವೀಳ್ಯದೆಲೆ ಅಥವಾ ಐದು ಮಾವಿನ ಒಂದು ಎಲೆಯನ್ನು ಇಡಬೇಕು. ವೀಳ್ಯದೆಲೆ ಇಟ್ಟಿದ್ರೆ ಒಂದು ಹಬ್ಬ ಮುಗಿದ ಮೇಲೆ ಮನೆಯ ಯಜಮಾನ ಅಥವಾ ಮನೆಯ ಯಜಮಾನಿ ಮಾತ್ರ ಆ ಎಲೆಗಳನ್ನು ಸೇವಿಸಬೇಕು. ಆ ಒಂದು ಎಲೆಗಳನ್ನು ಯಾವುದೇ ಕಾರಣಕ್ಕೂ ಎಸೆಯಬಾರದು. ಇನ್ನು ರಥದ ದಿನ ಕೈಗೆ ರಥದ ದಾರವನ್ನು ಕಂಕಣವನ್ನು ಕಟ್ಕೊಳ್ಬೇಕಾದ್ರೆ ನೀವೊಂದು ನಾಮವನ್ನು ಹೇಳ್ಕೊಂಡ್ರೆ ವರಮಹಾಲಕ್ಷ್ಮೀ ದೇವಿಯ ಪರಿಪೂರ್ಣ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತೆ. ರಥದ ಒಂದು ದಾರಕ್ಕೆ ಒಂಬತ್ತು ಗಂಟುಗಳನ್ನು ನೀವು ಹಾಕುವಾಗ ಒಂದೊಂದು ಗಂಟು ಹಾಕಬೇಕಾದ್ರೂ ಕೂಡ ಒಂದೊಂದು ನಾಮವನ್ನು ಹೇಳ್ಕೊಳ್ಬೇಕು. ರಥದ ಒಂದು ದಾರಕ್ಕೆ ಒಟ್ಟು ಹನ್ನೆರಡು ಗಂಟನ್ನೇ ಹಾಕಬೇಕು. ಆದರೆ ಮೊದಲು ಒಂಬತ್ತು ಗಂಟನ್ನು ಹಾಕಿರ್ತೀರಿ. ಹೂವನ್ನು ಸೇರಿಸಿ ಕಟ್ಟುವಾಗ ಒಟ್ಟು ಹನ್ನೆರಡು ಗಂಟುಗಳಾಗ್ತವೆ. ಒಂಬತ್ತು ಗಂಟುಗಳನ್ನು ಹಾಕಬೇಕಾದ್ರೆ ಈ ಒಂಬತ್ತು ನಾಮಗಳನ್ನು ತಪ್ಪದೆ ಹೇಳ್ಕೊಳ್ಬೇಕು. ಓಂ ಕಮಲಾಯೇ ನಮಃ, ಓಂ ರಾಮಾಯೇ ನಮಃ, ಓಂ ಲೋಕಮಾತ್ರೆ ನಮಃ, ಓಂ ವಿಶ್ವಜನನೇ ನಮಃ, ಓಂ ವಿಶ್ವ ಸಾಕ್ಷಿಣೇ ನಮಃ, ಓಂ ಕ್ಷೀರದೈತಾನ ನಮಃ, ಓಂ ಚಂದ್ರ ಸಹೋದರಿಯೇ ನಮಃ, ಓಂ ಹರಿವಲ್ಲಭಾಯೇ ನಮಃ, ಓಂ ವರಮಹಾಲಕ್ಷ್ಮಿ ನಮಃ. ಹೀಗೆ ಒಂಬತ್ತು ನಾಮಗಳನ್ನು ಹೇಳಿಕೊಂಡು ಕಂಕಣ ತಯಾರು ಮಾಡಿಕೊಳ್ಬೇಕು. ಇದರಿಂದ ವರಮಹಾಲಕ್ಷ್ಮಿ ಅನುಗ್ರಹ ಪ್ರಾಪ್ತಿಯಾಗುತ್ತೆ. ಈ ಒಂದು ದಿನ ಪೂಜೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಕಪ್ಪು ಬಣ್ಣದ, ನೀಲಿ ಬಣ್ಣದ ಬಳೆಗಳನ್ನು ಇಡಬಾರದು. ಮನೆಗೆ ಬಂದವರಿಗೂ ಕೂಡ ಈ ಒಂದು ಬಣ್ಣದ ಬಳೆಗಳನ್ನು ನೀಡಬಾರದು. ಎಷ್ಟೋ ಜನ ಈ ಒಂದು ತಪ್ಪನ್ನು ಮಾಡ್ತಾ ಇರ್ತೀರಿ. ಮನೆಗೆ ಬಂದ ಮುತ್ತೈದೆಯರ ಒಂದು ಪಾದಕ್ಕೆ ಅರಿಶಿನ ಅರಿಶಿಣವನ್ನು ಹಚ್ಚಿ ಅವರ ಕೈಗೆ ಅಕ್ಷತೆ ಕೊಟ್ಟು ನಿಮ್ಮ ತಲೆಯ ಮೇಲೆ ಹಾಕಿಸ್ಕೊಳ್ಬೇಕು. ಅವರ ಆಶೀರ್ವಾದವನ್ನು ಈ ವಿಧವಾಗಿ ಪಡೆದರೆ ನಿಮಗೆ ವರಮಹಾಲಕ್ಷ್ಮಿ ದೇವಿಯು ಆರೈಸ್ತಾಳೆ ಅಂತಲೇ ಹೇಳ್ಬೋದು. ಆ ದಿನ ವರಮಹಾಲಕ್ಷ್ಮಿ ಯಾವುದೇ ಕೂಡ ಕೂಡ ರೂಪದಲ್ಲಾದರೂ ಕೂಡ ಮನೆಗೆ ಬರಬಹುದು. ಚಿಕ್ಕ ಮಕ್ಕಳು ಮನೆಗೆ ಬಂದಾಗ ಅವರಿಗೆ ತಿನ್ನಲು ಸಿಹಿ ನೀಡಿ ಮತ್ತು ಮುತ್ತೈದೆಯರು ಬಂದಾಗ ನಗು ನಗುತ್ತಾ ಮಾತನಾಡಿಸಬೇಕು. ಅವರನ್ನೇ ವರಮಹಾಲಕ್ಷ್ಮಿ ದೇವಿಯಂತೆ ನೀವು ಸತ್ಕರಿಸಬೇಕು. ವರಮಹಾಲಕ್ಷ್ಮಿ ದೇವಿಯ ಕಳಸದ ಬಗೆಗಿನ ಈ ಒಂದು ವಿಶೇಷ ಮಾಹಿತಿ ನಿಮಗೆ ಏನಾದರೂ ಇಷ್ಟವಾಗಿದ್ದರೆ ತಪ್ಪದೇ ಜೈ ವರಮಹಾಲಕ್ಷ್ಮಿ ದೇವಿ ಅಂತ ಕಮೆಂಟ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮತ್ತೊಂದು ದೈವ ಮಾಹಿತಿ ಜೊತೆ ಸಿಗ್ತೀನಿ. ಧನ್ಯವಾದಗಳು.